Welcome to my channel. ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸಿಂಪಲ್ಲಾಗಿರೋ ಮಸಾಲ ರೊಟ್ಟಿ ರಾತ್ರಿ ಉಳಿದಿರೋ ಅನ್ನದಿಂದ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ. ರಾತ್ರಿ ಹೊತ್ತು ಉಳಿದಿರೋ ಅನ್ನ ಬೆಳಗ್ಗೆ ಹೊತ್ತು ತಿನ್ನೋದಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಆವಾಗ ಈ ರೀತಿ ಮಾಡ್ಕೊಳ್ಳಿ. ಮಕ್ಕಳಿಂದ ಹಿಡಿದು ಎಲ್ಲರೂ ಇದನ್ನು ಇಷ್ಟಪಟ್ಕೊಂಡು ತಿಂತಾರೆ. ನಾನು ಮಿಕ್ಸಿಗೆ ರಾತ್ರಿ ಉಳಿದಿರೋ ಅನ್ನನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ರುಬ್ಕೊಳ್ತೀನಿ. ಈಗ ಇದನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಈರುಳ್ಳಿ, ಮೆಂತ್ಯ ಸೊಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ನೀವು ರಾಗಿ ಹಿಟ್ಟಾದರೂ ಹಾಕ್ಕೋಬೋದು, ಏನು ಬೇಕಾದ್ರೂ ಬೆರೆಸ್ಕೋಬೋದು. ಇದಕ್ಕೆ ಬರೀ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಾಡ್ಕೋಬೋದು. ನಾನಿವತ್ತು ರಾಗಿ ಹಿಟ್ಟು ಹಾಕಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಮೊಮ್ಮಗುಗೆ ಬ್ರೇಕ್ಫಾಸ್ಟಿಗೆ ಅವನು ರಾಗಿ ಏನು ತಿನ್ನಲ್ಲ ನೇರವಾಗಿ, ಸೊ ಈ ರೀತಿ ಮಾಡಿಕೊಟ್ಬಿಡ್ತೀವಿ ಅವನಿಗೆ. ಮುದ್ದೆ ಅದೆಲ್ಲ ತಿನ್ನಲ್ಲ, ಹಂಗಾಗಿ ನಾವು ಈ ಥರ ಮಾಡಿಕೊಟ್ಬಿಟ್ರೆ ಆರಾಮಾಗಿ ತಿನ್ಕೊಂಡ್ಬಿಡ್ತಾನೆ ಅವನು. ನಾನು ಈರುಳ್ಳಿನ ಈ ಚಾಪರಲ್ಲಿ ಸಣ್ಣದಾಗಿ ಹೆಚ್ಕೊಳ್ತೀನಿ. ಕೈಯಲ್ಲಿ ಕೂಡ ಸಣ್ಣದಾಗಿ ಹೆಚ್ಕೋಬೋದು, ಬಟ್ ಚಾಪರಲ್ಲಿ ಹೆಚ್ಕೊಳ್ಳೋದ್ರಿಂದ ನಮಗೆ ಏನು ಬೆನಿಫಿಟ್ ಅಂದರೆ ತೆಳ್ಳಗೆ ಬರುತ್ತೆ ರೊಟ್ಟಿ, ದಪ್ಪ ದಪ್ಪ ಆಗೋದಿಲ್ಲ, ತುಂಬಾ ತೆಳ್ಳಗೆ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಎಷ್ಟೋ ಮನೆಗಳಲ್ಲಿ ರಾತ್ರಿ ಅನ್ನನ ಬಿಸಾಕ್ಬಿಡ್ತಾರೆ. ಇನ್ನೊಂದು ಏನು ಲಾಭ ಅಂದರೆ ರಾತ್ರಿ ಅನ್ನದಲ್ಲಿ ಗುಡ್ ಬ್ಯಾಕ್ಟೀರಿಯಾ, ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಹಿಂದಿನ ಕಾಲದಲ್ಲಿ ರಾತ್ರಿ ಉಳಿದಿರೋ ಮುದ್ದೆ ಅಥವಾ ರಾತ್ರಿ ಉಳಿದಿರೋ ಅನ್ನಕ್ಕೆ ಮಜ್ಜಿಗೆ ಬೆರೆಸಿ ಬೆಳಗ್ಗೆ ಹೊತ್ತು ಕುಡಿತಾಯಿದ್ರು, ತಂಪು ದೇಹಕ್ಕೆ ಅನ್ನೋ ಕಾರಣಕ್ಕೆ. ಸೊ ಅದೆಲ್ಲ ಯೂಸಸ್ ಇದರಲ್ಲಿ ಇರೋದ್ರಿಂದ ನಾವು ಈ ಥರ ಮಾಡಿಕೊಂಡು ತಿನ್ಬೋದು, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅನ್ನೋ ಕಾರಣಕ್ಕೆ. ನಾನಿವಾಗ ನೋಡಿ ಆ ಬೌಲಿಗೆ ಈರುಳ್ಳಿ ಕಟ್ ಮಾಡಿರೋದು, ಮತ್ತು ಮೆಂತ್ಯ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ತೆಂಗಿನಕಾಯಿ ಬೇಕಾದರೂ ಬೆರೆಸ್ಕೋಬೋದು. ನಾನು ತೆಂಗಿನಕಾಯಲ್ಲಿ ಏನು ಹಾಕಿಲ್ಲ ನೋಡಿ, ರಾಗಿ ಹಿಟ್ಟು ಬೆರೆಸ್ಕೊಳ್ತಾ ಇದ್ದೀನಿ ನಾನಿವತ್ತು. ನನ್ನ ಮೊಮ್ಮಗನಿಗೆ ಬ್ರೇಕ್ಫಾಸ್ಟ್ಗೆ ಆಗುತ್ತೆ ಅಂದ್ಬಿಟ್ಟು. ಯಾಕಂದರೆ ಅವನು ಬೇರೆ ರೀತಿಲಿ ಯಾವ ರೀತಿಲಿ ರಾಗಿ ತಿನ್ನೋದಿಲ್ಲ, ಮುದ್ದೆ ಅದೆಲ್ಲ ತಿನ್ನೋದಿಲ್ಲ. ಸೊ ರಾಗಿನೂ ಅವ್ನಿಗೆ ಸೇರಲಿ ದೇಹಕ್ಕೆ ಅನ್ನೋ ಕಾರಣಕ್ಕೆ ನಾನು ಇವತ್ತು ರಾಗಿ ಹಿಟ್ಟು ಬೆರೆಸ್ಕೊಂಡು ಅವನಿಗೆ ರೊಟ್ಟಿ ಮಾಡಿಕೊಡ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಕಟ್ ಮಾಡಿರೋ ಕರ್ಬೇವಿನ ಸೊಪ್ಪು ಕೂಡ ನಾನು ಹಾಕ್ಕೊಳ್ತಾಯಿದ್ದೀನಿ. ತೆಂಗಿನಕಾಯಿ ಕೂಡ ಹಾಕ್ಕೋಬೋದು, ಬಟ್ ತೆಂಗಿನಕಾಯಿ ನಾವು ಜಾಸ್ತಿ ಏನು ಬಳಸಲ್ಲ. ಸೊ ನಾನು ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ತೀನಿ, ತಟ್ಟೋದಕ್ಕೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು. ನೋಡಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಒಂದು 2ರಿಂದ 3 ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ರೊಟ್ಟಿ. ಈಗ ಸ್ಟವ್ ಆನ್ ಮಾಡಿಕೊಂಡು ನಾನು ಬಾಳೆ ಎಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರೊಟ್ಟಿನ ತಟ್ಕೊಳ್ತಾ ಇದ್ದೀನಿ. ಈ ಪ್ಲಾಸ್ಟಿಕ್ ಶೀಟು ಸಿಗುತ್ತೆ, ಅದನ್ನು ಬೇಕಾದ್ರೆ ಉಪಯೋಗಿಸ್ಕೋಬೋದು.
ಬಟ್ ಆದಷ್ಟು ಪ್ಲಾಸ್ಟಿಕ್ ಶೀಟು ಬಳಸೋದು ಬೇಡ, ಅದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನೋ ಕಾರಣಕ್ಕೆ ನಾನು ಬಾಳೆ ಎಲೆ ಬಳಸ್ಕೊತಾ ಇದ್ದೀನಿ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ತಟ್ಕೋಬೋದು. ಈ ಥರ ಮಾಡಿಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ. ಮತ್ತು ಮೆಂತ್ಯ ಸೊಪ್ಪು ತುಂಬ ನಾರಿನಂಶ ಇರೋದ್ರಿಂದ ಮೋಷನ್ಗೆ ಎಲ್ಲ ಮಕ್ಕಳಿಗೆ ತುಂಬ ಒಳ್ಳೆಯದು. ಎಷ್ಟು ತೆಳ್ಳಗೆ ಬೇಕಾದರೆ ಅಷ್ಟು ತೆಳ್ಳಗೆ ತಟ್ಕೋಬೋದು. ಮಕ್ಕಳಿಗೆ ಬೆಳಗಿನ ಬ್ರೇಕ್ಫಾಸ್ಟ್ಗಾಗಲಿ ಅಥವಾ ಮಧ್ಯಾಹ್ನದ ಲಂಚ್ಗಾಗಲಿ ಯಾವಾಗಲಾದರೂ ಸರಿ, ಯಾಕಂದರೆ ಇದರಲ್ಲಿ ಮೆಂತ್ಯ ಸೊಪ್ಪೆಲ್ಲ ಹಾಕಿರೋದ್ರಿಂದ ಫೈಬರ್ ಇರೋದ್ರಿಂದ ಮಕ್ಕಳಿಗೆ ಕೊಡ್ಬೋದು. ಇದು ತಂಗಳನ್ನದಿಂದ ಮಾಡಿರೋದು ಅಂತ ಏನು ಅನಿಸೋದಿಲ್ಲ. ಬಿಸಿ ಬಿಸಿಯಾಗಿ ಮಾಡಿಕೊಡೋದ್ರಿಂದ ಎಲ್ಲರೂ ಇಷ್ಟಪಟ್ಕೊಂಡು ತಿಂತಾರೆ. ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಮೇಲೆ ಹಾಕಿ. ಪ್ರೋಟೀನ್ ಪೌಡ್ರ್ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಒಂದು ವಿಡಿಯೋ. ಸೊ ಆ ಪೌಡ್ರನ್ನ ಹಾಕಾದರೂ ಕೊಡ್ಬೋದು, ಚಟ್ನಿ ತಿನ್ನೋರಾದರೆ ಚಟ್ನಿ ಮಾಡಿ ಕೂಡ ಕೊಡ್ಬೋದು. ನನ್ನ ಮೊಮ್ಮಗ ಚಟ್ನಿ ತಿನ್ನೋದಿಲ್ಲ, ಹಾಗಾಗಿ ಅವನಿಗೆ ಪ್ರೋಟೀನ್ ಪೌಡ್ರ್ ಹಾಕಿ ಸ್ಪ್ರೆಡ್ ಮಾಡಿ ತುಪ್ಪ ಹಾಕಿ ಕೊಡ್ತೀನಿ. ಅವನು ಇಷ್ಟಪಟ್ಕೊಂಡು ತಿಂತಾನೆ ಈ ರೀತಿ ಎಲ್ಲ ಮಾಡಿಕೊಟ್ರೆ. ಇದು ರಾತ್ರಿ ಅನ್ನದಿಂದ ಮಾಡಿರೋದಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you.